ಲೋಕಾಯುಕ್ತರ ಹೆಸರಿನಲ್ಲಿ ಹಣವನ್ನ ಪಡೆದ್ರ ತಹಶೀಲ್ದಾರ್. ಲೋಕಾಯುಕ್ತ ಹೆಸರಲ್ಲಿ ಸಿಬ್ಬಂದಿ ನಿರ್ವಹಣೆಯ ಹೆಸರಿನಲ್ಲಿ ಹಣವನ್ನ ಗುಳುಂ ಮಾಡಿರುವಂತಹ ಆರೋಪ ಬಾಗಲಕೋಟೆ ಜಿಲ್ಲೆ ಇಳಕಲ್ ತಹಶೀಲ್ದಾರ್ ವಿರುದ್ಧ ಕೇಳಿ ಬಂದಿದೆ. ಹಣವನ್ನ ಸಂಗ್ರಹಿಸಿದ್ರ ಹಾಗಾದ್ರೆ ತಹಶೀಲ್ದಾರ್ ಸತೀಶ್ ಕೂಡಲಗಿ? ಮಾಜಿ ಶಾಸಕರಿಗೆ ನೊಂದ ಸಿಬ್ಬಂದಿಯೊಬ್ಬರು ಈ ಬಗ್ಗೆ ಪತ್ರವನ್ನ ಬರೆದಿದ್ದಾರೆ. ದಾಖಲೆ ಬಿಡುಗಡೆ ಮಾಡಿದ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್, ಜಿಲ್ಲೆಯಲ್ಲಿ ಲೋಕಾಯುಕ್ತರ ಕಾರ್ಯಕ್ರಮವನ್ನ ನಡೆಸಲಾಗಿತ್ತು, ಹಣವನ್ನ ಒತ್ತಾಯಪೂರ್ವಕವಾಗಿ ಪಡೆಯೋದಿಕ್ಕೆ ಹೇಳಿಲ್ಲ. ಹಣ ಪಡೆದ ಆರೋಪವನ್ನು ಹೊತ್ತ ಸಿಬ್ಬಂದಿ ಎಂ ಬಿ ಗುಡ್ಡಿಮನಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಲೋಕಾಯುಕ್ತ ಸಿಬ್ಬಂದಿ ನಿರ್ವಹಣೆಗಾಗಿ ಹಣವನ್ನ ಸಂಗ್ರಹ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಈಗ ಆರೋಪ ಕೇಳಿ ಬರ್ತಾ ಇರೋದು, ಆ ಹಣವನ್ನ ಗುಳುಂ ಮಾಡಿದ್ದಾರೆ ಅನ್ನುವಂಥ ಆರೋಪ. ಜಿಲ್ಲೆಯಲ್ಲಿ ಲೋಕಾಯುಕ್ತ ಕಾರ್ಯಕ್ರಮವನ್ನ ನಡೆಸಲಾಗಿತ್ತು, ಒತ್ತಾಯಪೂರ್ವಕವಾಗಿ ಹಣವನ್ನ ಪಡೆದಿಲ್ಲ ಅಂತ ತಹಶೀಲ್ದಾರ್ ಈಗ ಸಮರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ.
ಕವರ್ ಮೇಲೇನೂ ಆಗಿದೆ. ಇದನ್ನ ನಾನು ಒಂದು ಪತ್ರ ಬರೆದು ಲೋಕಾಯುಕ್ತರಿಗೆ, ಮಾನ್ಯ ಈ ರಾಜ್ಯದ ಮಾನ್ಯ ಲೋಕಾಯುಕ್ತರಿಗೆ ನಾನು ಪತ್ರ ಬರಿತೇನೆ. ಪತ್ರ ಬರೆದು ಅದ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ಕೂಡ ವಿನಂತಿ ಮಾಡ್ತೀನಿ. ನಾನು ಪತ್ರ ಬರಿತೇನೆ. ಅಲ್ಲ, ಈಗ ನನಗೆ ನಿನ್ನೆ ಬಂದೈತೆ, ನಾನು ಇವತ್ತು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೆ. ಅದು ಯಾರು ಅಂತ ಅವ್ರ ಹೆಸರನ್ನು ಹಾಕಿಲ್ಲ. ಅವರು ಹಾಕಿದ್ರೆ ನಾನು ಏನಾದ್ರು ಮಾತಾಡ್ಬೋದಾಗಿ. ಇದ್ರ ಬಗ್ಗೆ ತಾವಲ್ಲೇ ತಹಸೀಲ್ ಕಚೇರಿಯಲ್ಲಿ ಕೇಳಿದ್ರೆ.
ಏನಿದು ಆರೋಪ ಏನು ಮಾಡ್ಯಾರಲ್ಲ ರೀ ಸರ, ಅದೆಲ್ಲ ಸುಳ್ಳು ರೀ. ಆಮೇಲೆ ಅದು ಅಂಬೇಡ್ಕರ್ ಭವನ್ದಾಗನ ಸಾರ್ವಜನಿಕ ಸಾರ್ವಜನಿಕರ ಕುಂದುಕೊರತೆಗಳನ್ನು ಮಾಡ್ಯಾರ ಅವರು. ಮಾಡಿದಾಗ ಸಾಹೇಬರು ಮೊದ್ಲಾಗನ ಹಿಂಗೆ ಬರ್ತಾರೆ ನಾಳೆಗೆ, ಮತ್ತು ಎಲ್ಲರ್ಗೂನು ಮತ್ತೇನೋ ಅದು ಏನರ ಖರ್ಚು ಇದ್ರದ್ದು ನಾಷ್ಟಾ ಟಿಫಿನ್ನು ಏನರ ಅವರು ಲೇಟಾಗಿ ಮಾ.
ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ಲೋಕಾಯುಕ್ತರ ಈ ಕಾರ್ಯಕ್ರಮಕ್ಕೆ ಸಿಬ್ಬಂದಿಗಳಿಂದ ಹಣವನ್ನು ಸಂಗ್ರಹ ಮಾಡುವಂತಹ ಅವಶ್ಯಕತೆ ಏನಿತ್ತು ಅನ್ನುವಂಥದ್ದು ಒಂದು ವಿಚಾರ ಆದ್ರೆ, ಜೊತೆಗೆ ತಹಶೀಲ್ದಾರ್ ವಿರುದ್ಧ ಕೇಳಿ ಬರ್ತಾ ಇರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತಾರೆ ಅವರು?
ಇವತ್ತು ಏನೊಂದು ಬಾಗಲಕೋಟೆ ಜಿಲ್ಲೆ ಇಳಕಲ್ ಪಟ್ಟಣದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಪ್ರಮುಖವಾಗಿ ಏನೊಂದು ತಹಸೀಲ್ದಾರ್ ಕಚೇರಿ ನಡೆದಿರ್ತಕ್ಕಂಥ ಲೋಕಾಯುಕ್ತರ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ಆ ಒಂದು ತಹಸೀಲ್ದಾರ್ ಇರ್ತಕ್ಕಂಥ ಸತೀಶ್ ಅವರು ಹಣ ಸಂಗ್ರಹ ಮಾಡಿ ಹೇಳಿದ್ರು ಅನ್ನುವಂತ ಒಂದು ಆರೋಪವನ್ನ ಇವತ್ತಿನ ದಿವಸ ಕೇಳಿ ಬಂದಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಏನಂತಂದ್ರೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಆ ಒಂದು ಹಣವನ್ನ ಸೇರ್ಸಿದ್ರು ಅನ್ನುವಂತ ಒಂದು ಭಾಗವಾದ್ರೆ, ಮತ್ತೊಂದೆಡೆ ಏನಂತಂದ್ರೆ ಇದು ಈ ಯಾರು ಕೂಡ ಹೇಳಿರಲಿಲ್ಲ, ಆದ್ರೆ ನಾವು ಏನಂತಂದ್ರೆ ಸ್ವ ಇಚ್ಛೆಯಿಂದ ನಾವು ಸೇರ್ಸಿದ್ವು ಅನ್ನುವಂತ ಮಾತನ್ನು ಕೂಡ ಇವತ್ತಿನ ದಿವಸ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ ಅಂತ. ಆದ್ರೆ ಎಲ್ಲೋ ಒಂದು ಕಡೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಯೇ ನೇರವಾಗಿ ಏನಂತಂದ್ರೆ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ಬರೆದಂತ ಸಂದರ್ಭದಲ್ಲಿ ಅವರು ನೇರವಾಗಿ ಒಂದು ಆ ತಹಸೀಲ್ದಾರರ ವಿರುದ್ಧವೇ ಒಂದು ಆರೋಪವನ್ನು ಮಾಡ್ತಾರೆ. ನಮಗೆ ಆ ಆ ಒಂದು ಕಾರ್ಯಕ್ರಮಕ್ಕಾಗಿ ಹಣವನ್ನ ಸೇರಿಸಬೇಕು ಅಂತ ಸಂಗ್ರಹಣೆ ಮಾಡಬೇಕು ಅಂತ ಹೇಳಿದ್ರು, ಹೀಗಾಗಿ ನಾವು ಹಣವನ್ನ ನೀಡಿದ್ದೇವೆ, ಈ ಬಗ್ಗೆ ದಾಖಲಾತಿಗಳು ಕೂಡ ನಿಮಗೆ ಸಲ್ಲಿಸ್ತಾ ಇದ್ದೇವೆ, ಇದ್ರ ಬಗ್ಗೆ ಸಂಪೂರ್ಣ ತನಿಖೆ ಆಗ್ಬೇಕು ಅನ್ನುವಂತ ಒಂದು ಪತ್ರವನ್ನು ಇವತ್ತಿನ ದಿವಸ ಮಾಜಿ ಶಾಸಕರಾಗಿರ್ತಕ್ಕಂಥ ದೊಡ್ಡಗೌಡ ಪಾಟೀಲ್ ಅವರಿಗೆ ಬರೆದಿರುವಂತದ್ದು. ಮತ್ತು ಅವರು ಕೂಡ ಏನಂತಂದ್ರೆ ಮಾಧ್ಯಮಗಳಿಗೆ ಆ ಪತ್ರವನ್ನು ತೋರಿಸುವ ಮೂಲಕ ಈ ಬಗ್ಗೆ ತನಿಖೆ ಆಗ್ಬೇಕು ಅನ್ನುವಂಥದ್ದನ್ನು ಕೂಡ ಹೇಳಿರುವಂತದ್ದು. ಆದ್ರೆ ಎಲ್ಲೋ ಒಂದು ಕಡೆ ಈ ಅಧಿಕಾರಿಗಳನ್ನ ಕೇಳಿದ ಸಂದರ್ಭದಲ್ಲಿ ತಹಸೀಲ್ದಾರರು ಹೇಳುವಂತದ್ದು, ನಾವು ಯಾವುದೇ ರೀತಿಯಾದಂತಹ ಹಣವನ್ನ ಸಂಗ್ರಹಣೆ ಮಾಡ್ಲಿಕ್ಕೆ ಹೇಳಿಲ್ಲ ಅನ್ನುವಂಥ ಮಾತನ್ನು ಕೂಡ ಇವತ್ತಿನ ದಿವಸ ಅವರು ಸ್ಪಷ್ಟ ಮಾಡಿರುವಂತದ್ದು. ಮತ್ತೆ ಇದ್ರ ಜೊತೆಗೆ ಏನು ಅಂತಂದ್ರೆ ಆ ಒಂದು ಸಿಬ್ಬಂದಿಗಳು ಕೂಡ ನೀಡಿರ್ತಕ್ಕಂಥ ಏನು ಗುಡಿಮಠ ಅನ್ನುವಂಥ ಸಿಬ್ಬಂದಿಯು ಕೂಡ ಏನು ಹೇಳಿರುವಂತದ್ದು, ಯಾ ತಹಸೀಲ್ದಾರರು ಅವರು ಯಾವುದೇ ರೀತಿಯಾದಂಥ ಒತ್ತಾಯಪೂರ್ವಕವಾಗಿ ಹೇಳಿಲ್ಲ, ಆದ್ರೆ ನಾವೇ ಸ್ವಯಂಪ್ರೇರಿತವಾಗಿ ಸಂಗ್ರಹಣೆ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ರು. ಅಂದ್ರೆ ಎಲ್ಲೋ ಒಂದು ಕಡೆ ಇದು ದ್ವಂದ್ವ ನೀತಿ ಅನ್ಸುವಂತದ್ದು. ಅಂದ್ರೆ ಪ್ರಮುಖವಾಗಿ ಏನೋ ಒಂದು ಲೋಕಾಯುಕ್ತರು ಬರ್ತಕ್ಕಂಥ ಕಾರ್ಯಕ್ರಮ, ನಿರ್ವಹಣೆ ಆಗ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತಿನ ಸಿಬ್ಬಂದಿಗಳಿಂದಲೇ ಏನಂತಂದ್ರೆ ಹಣವನ್ನ ಏನಂತಂದ್ರೆ ಸಂಗ್ರಹಣೆ ಮಾಡಿದ್ದು ಬಹಳಷ್ಟು ಘೋರ ತಪ್ಪು ಅಂತ ನಾವಿಲ್ಲಿ ಹೇಳಬೇಕಾಗುತ್ತೆ. ಯಾಕಂದ್ರೆ ಆ ರೀತಿಯಾದ ಮಾಡುವುದರಿಂದ ಸಿಬ್ಬಂದಿಗಳಿಗೂ ಕಿರಿಕಿರಿ ಆಗುತ್ತೆ. ಆದ್ರೆ ಸಿಬ್ಬಂದಿಗಳ ಹೇಳುವ ಪ್ರಕಾರ ತಹಸೀಲ್ದಾರ್ ಯಾವುದೇ ರೀತಿ ಅಂತ ಆ ರೀತಿಯಾಗಿ ಒತ್ತಾಯಪೂರ್ವಕವಾಗಿ ಕೇಳಿಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ರೆ, ಅದು ಎಲ್ಲೋ ಒಂದು ಕಡೆ ಇನ್ನೊಂದಿಷ್ಟು ಸಿಬ್ಬಂದಿಗಳು ನೇರವಾಗಿ ಒಂದು ಪತ್ರವನ್ನು ಬರೀತಾ ಇದ್ದಾರೆ. ಹೀಗಾಗಿ ಈ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗ್ಬೇಕಾಗಿದೆ. ತನಿಖೆ ನಂತರವಷ್ಟೇ ಏನಂತಂದ್ರೆ ಇದರ ಸತ್ಯಾಸತ್ಯತೆ ಇವತ್ತಿನ ದಿವಸ ತಿಳಿಬೇಕಾಗಿದೆ ಅಂತ ನಾವು ಹೇಳ್ಬೇಕಾಗುತ್ತೆ ಸತ್ಯವರ.
Okay, thank you Mallikarjun ಡೀಟೇಲ್ಸ್ಗೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.